ಕದಂಬ ನಾಡಿನ ಸಿರಿಸಿಯ ಮಡಿಲೊಳು ಸಾಹಿತ್ಯ ಸಂಭ್ರಮ ನಡೆಯುತ್ತಿದೆ. ದಿನಕರ ದೇಸಾಯಿ ವೇದಿಕೆಯೊಳಗೆ ರಾಜ್ಯ ಮಟ್ಟದ ಸಡಗರವು. ಸಾಹಿತ್ಯ ಸಂಚಲ ಮೂಡಿಸಲಿಂದು ರಾಜ್ಯ ಮಟ್ಟದ ವೇದಿಕೆಯು. ಸಾಹಿತ್ಯ ಸಂಚಲ ಮೂಡಿಸಲಿಂದು ರಾಜ್ಯ ಮಟ್ಟದ ವೇದಿಕೆಯು. ಮಹಾಸ್ವಾಮಿಗಳ ಚರಣಕ್ಕೆ ನಮಿಸುತ್ತ ಆಶೀರ್ವಚನವ ಬೇಡುವೆವು. ಮಹಾಸ್ವಾಮಿಗಳ ಚರಣಕ್ಕೆ ನಮಿಸುತ್ತ ಆಶೀರ್ವಚನವ ಬೇಡುವೆವು. ಆಗಮಿಸಿರುವ ಗಣ್ಯರೇ ನಿಮಗೆ ಸಭಿಕರೇ ನಿಮಗಿದು ಸ್ವಾಗತವು. ಆಗಮಿಸಿರುವ ಗಣ್ಯರೇ ನಿಮಗೆ ಸಭಿಕರೇ ನಿಮಗಿದು ಸ್ವಾಗತವು. ನಾಟಕಕಾರ ಹನುಮಂತ ಸಾಲಿಯ ಉದ್ಘಾಟನೆಯಲ್ಲಿ ನಡೆಯುವುದು. ಕದಂಬ ನಾಡಿನ ಸಿರಸಿಯ ಮಡಿಲೊಳು ಸಾಹಿತ್ಯ ಸಂಭ್ರಮ ನಡೆಯುತ್ತಿದೆ. ದಿನಕರ ದೇಸಾಯಿ ವೇದಿಕೆಯೊಳಗೆ ರಾಜ್ಯ ಮಟ್ಟದ ಸಡಗರವು. ಹಿರಿಯ ಚಿಂತಕ ರಾಮದಾಸರು ಗೌರವದಲ್ಲಿ ತಾ ಬಂದಿಹರು. ಕೃಷ್ಣಮೂರ್ತಿಯು ಚನ್ನಬಸಪ್ಪ ಮಹೇಶ ಮಲ್ಮನೆ ನೆರೆದಿಹರು. ಕೃಷ್ಣ ಪದಕಿಯ ಮುಂದಾಳತ್ವದಿ ಕಾರ್ಯದ ಸಡಗರ ನಡೆದಿಹುದು.
ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಗೆ ನಾವು ಗೌರವ ಸಮರ್ಪಣೆಯನ್ನ ಈಗ ಮಾಡಿದ್ದೇವೆ.
ಒಂದ್ಸಲ ನಿಂತ್ಕೊಳ್ಳಿ.
ಹಾಗೆ ಸರ್ವಾಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ನಾವು ಇಂದು ಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಉದ್ಘಾಟನೆಯನ್ನ ಮಾಡಿರುವ ಶ್ರೀ ರಾಮದಾಸ್ ರಾಮ್ ಪೈ ಇವರಿಗೂ ಕೂಡ ನಾವೀಗ ಗೌರವ ಸಮರ್ಪಣೆಯನ್ನ ಮಾಡಿದ್ದೇವೆ. ಈ ಒಂದು ಸನ್ಮಾನದ ಗೌರವ ಸಮರ್ಪಣೆಯ ಸಂಭ್ರಮಕ್ಕೆ ಮತ್ತೊಂದಿಷ್ಟು ಸಡಗರವನ್ನು ತಂದಿರುವಂಥವರು ಶ್ರೀ ಎಸ್.ಎಂ. ಹೆಗಡೆಯವರು. ಅವರ ಹಾಡಿನ ರಚನೆ.